ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟರೆ ಕಾಂಗ್ರೆಸ್ ಗೆಲ್ಲುವುದು ಖಚಿತ, ಬೇರೆಯವರಿಗೆ ಟಿಕೆಟ್ ಕೊಟ್ಟರೆ ಸೋಲು ನಿಶ್ಚಿತ ಅಂದ್ರು ಶಿಗ್ಗಾಂವಿ ಕಾಂಗ್ರೆಸ್ ಲೀಡರ್ಸ್. ಹೌದು, ಲೋಕಸಭಾ ಸಮರದ ನಂತರ ಉಪಚುನಾವಣೆ ಕಾವು ರಾಜ್ಯದಲ್ಲಿ ಏರುತ್ತಿದ್ದು, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಸ್ಪರ್ಧೆ ಮಾಡಿದ್ದ ವಿಧಾನಸಭಾ ಕ್ಷೇತ್ರ ಶಿಗ್ಗಾಂವಿಯಲ್ಲೂ ಸಹ ಚುನಾವಣಾ ಕಾವು ಜೋರಾಗುತ್ತಿದೆ. ಇಂದು ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿ ಅವರಿಗೆ ಈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ನೀಡಬೇಕೆಂದು ಕಾಂಗ್ರೆಸ್ ಮುಖಂಡರು ಹಾಗೂ ಕುರುಬ ಸಮುದಾಯದ ಗಣ್ಯರು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ನಡೆಸಿದ ಸಂವಾದದಲ್ಲಿ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ನಮಸ್ತೆ.
ನಮಸ್ಕಾರ.
ಈಗ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಲ್ಲಿ ಉಪಚುನಾವಣೆಯ ಕಾವು ಜೋರಾಗಿದೆ. ವಿಶೇಷವಾಗಿ ತಾವು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ಜೊತೆಗೆ ಮಾಜಿ ಶಾಸಕರಾಗಿರ್ತಕ್ಕಂಥ ಖಾದ್ರಿ ಸಾಹೇಬ್ರ ಬೆಂಬಲಿಗರು, ವಿಶೇಷವಾಗಿ ಸಾಕಷ್ಟು ಒಂದು ರೀತಿ ಜಿಲ್ಲಾ ಪಂಚಾಯತಿ ಸದಸ್ಯರು ಸೇರಿದ್ದಾರೆ, ಹಲವಾರು ವಿವಿಧ ಘಟಕಗಳ ಪದಾಧಿಕಾರಿಗಳು ಸೇರಿದ್ದಾರೆ.
ಹೌದು.
ಹೇಳಿ ಸರ್, ಈಗ ಮತ್ತೆ ಚುನಾವಣಾ ಕಾವು ಜೋರಾಗ್ತಾ ಇದೆ ಶಿಗ್ಗಾಂವಲ್ಲಿ, ಯಾವ ರೀತಿ ಸಿದ್ಧತೆ ನಡೀತಿದೆ? ನಿಮ್ಮ ಒಂದು ಒಲವು ಯಾರ ಕಡೆ ಇದೆ? ಯಾರ ಟಿಕೆಟ್ ಕೊಟ್ಟರೆ ಒಳ್ಳೆಯದು?
ಈಗ ನಮ್ಮ ಒಲವು ಅನ್ನೋಕ್ಕಿಂತ ಪಕ್ಷದ ಪ್ರಮುಖರು, ಪಕ್ಷದ ಹೈಕಮಾಂಡ್ ಆಗಿರ್ಬೋದು ಮತ್ತು ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಸಾಹೇಬರು, ಇಲ್ಲಿ ಇರ್ತಕ್ಕಂಥ ನಮ್ಮ ಜಿಲ್ಲೆಯ ಪ್ರಮುಖರಿಗೆಲ್ಲ ಒಳ್ಳೆಯ ರೀತಿಯಲ್ಲಿ ಕ್ಯಾಂಡಿಡೇಟ್ಗಳನ್ನು ಆಯ್ಕೆ ಮಾಡ್ರಿ ಅಂತೇಳಿ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಪ್ರಮುಖದಲ್ಲಿ ಆ ವಿಷಯ ಅಂತ ಬಂದಾಗ ಶಿಗ್ಗಾಂವ್ ಸವಣೂರು ಮತಕ್ಷೇತ್ರದಲ್ಲಿ ಅತಿ ಸಕ್ರಿಯವಾಗಿ ಕಾರ್ಯಕರ್ತರನ್ನ ಎಲ್ಲರಿಗೂ ಒಂದುಗೂಡಿಸಿ ಪಕ್ಷದ ಸಂಘಟನೆಗಾಗಿ ಏನಾರ ಶ್ರಮ ವಹಿಸಿದ್ದಿದ್ರೆ ಅದು ಅಜ್ಜಂಪೀರ್ ಖಾದ್ರಿ ಅವರು ಅಂತೇಳಿ ನಾವು ಹೇಳಕ್ ಬಯಸ್ತೇವೆ.
ಕಳೆದ ಬಾರಿ ಒಂದು ರೀತಿ ಚುನಾವಣೆಯಲ್ಲಿ ಪಠಾಣ್ ಅವ್ರಿಗೆ ಕೆಲವರೆಲ್ಲ ಟಿಕೆಟ್ ಆಕಾಂಕ್ಷಿ ಆಗಿದ್ರು ಕಾಂಗ್ರೆಸ್ ಪಕ್ಷದಿಂದ. ಇಂಥ ಸಂದರ್ಭದಲ್ಲಿ ಕೆಲವೊಂದು ಕಡೆ ಇವಾಗ ತಾನೇ ಲೋಕ ಸಮರ ಮುಗಿದಿದೆ. ಕಾಂಗ್ರೆಸ್ಗೆ ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ಲೀಡ್ ಬಂದಿದೆ. ಇದು ಯಾವ ರೀತಿ ಈ ಬಾರಿ ಗೆಲುವಿಗೆ ಪೂರಕ ಆಗಲಿದೆ?
ಇದು ಯಾವ ತರ ಲೀಡ್ ಅಂದ್ರೆ, ಕೆಲವೊಂದು ನಮ್ಮ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ಎಲ್ಲ ಬಡವರ ಮನೆ ಮನೆಗೆ ಮುಟ್ಟಿರೋದ್ರಿಂದ ಪಕ್ಷಕ್ಕೆ ಹೆಚ್ಚಿನ ಓಟಾಗಿ ಪರಿವರ್ತನೆ ಆಗಿದೆ. ಗ್ಯಾರಂಟಿಗಳು ನಮಗೆ ಒಂದು ಓಟಾಗಿ ಪರಿವರ್ತನೆ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ ನಾನು.
ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಬೇಕಾದ್ರೂ ಬಂದು ಕ್ಯಾಂಡಿಡೇಟ್ ಆಗ್ಬೋದು. ಶಿಗ್ಗಾಂವ್ ಅಂತಕ್ಕಂಥದ್ದು ಬರೀ ಹೊರಗಿನವರೇ ಸ್ಪರ್ಧೆ ಮಾಡಿದ್ದಾರೆ. ವಿಶೇಷವಾಗಿ ಮೊನ್ನೆ ತಾನೇ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ ರಾಜು ಕುಮಾರ್ ಅವರು, ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ, ನಮಗೂ ಕೊಟ್ಟರೆ ಒಳ್ಳೇದು ಅಂತ ಹೇಳ್ಬಿಟ್ಟು. ಮತ್ತೆ ಇನ್ನೊಂದ್ ಕಡೆ ಖಾದ್ರಿ ಸಾಹೇಬರು ಸಹ ಒಂದ್ ರೀತಿ ಬೆಂಬಲಿಗರು, ವಿಶೇಷವಾಗಿ ಅವರು ಯಾರ ಇದು ಮಾಡ್ತಾರೆ. ಮತ್ತೆ ಪಠಾಣ್ ಅವರು ಈ ಒಂದು ಲೀಡು ನನ್ನಿಂದ ಸಿಕ್ಕಿರೋದು ಇಷ್ಟು ಮತಗಳು ಅಂತ ಹೇಳ್ಬಿಟ್ಟು ಅವರು ಇದು ಮಾಡ್ತಾರೆ. ಮತ್ತೆ ಏನಾದ್ರು ಹೈಕಮಾಂಡ್ ಏನಾದ್ರು
ನೋಡ್ರಿ, ಈಗ ಏನಿರುತ್ತಂದ್ರೆ ಎಲ್ಲರೂ ಸೇರಿ ದುಡ್ದಾಗ ಚಪ್ಪಾಳಿ ಎಲ್ಲರೂ ಬಾರಿಸಿದ್ರೆ ಚಪ್ಪಾಳಿ ಆಗ್ತದ. ಈಗ ಒಂದು ಭಜನೆ ಹಾಕಬೇಕಾದ್ರ ಹಿಮ್ಮಾಳಿ ಇಲ್ಲ ಅಂದ್ರೆ ಭಜನೆ ಆಗ್ತದೇನ್ರಿ? ಭಜನೆ ಆಗೋದಿಲ್ಲ. ಹಾಗಾಗಿ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಎಲ್ಲಾ ಸಮುದಾಯದ ಗುರು ಹಿರಿಯರು, ಕಾಂಗ್ರೆಸ್ ನಿಷ್ಠಾವಂತ ಕಾರ್ಯಕರ್ತರು ದುಡಿದಿದ್ದಕ್ಕೆ ಲೀಡ್ ಆಗಿದೆ. ಎಲ್ಲರ ನನ್ನಿಂದ ಲೀಡ್ ಆಗಿದೆ, ಅವರಿಂದ ಲೀಡ್ ಆಗಿದೆ ಅಂತಲ್ಲ. ಅದ ಖಾದ್ರಿ ಸಾಹೇಬರ್ನ ಈಗ ಕಳೆದ ಹಿಂದಿನ ಚುನಾವಣೆ ಒಳಗ ಅವ್ರವ್ರ ಕ್ಯಾಂಡಿಡೇಟ್ ಆಗಿದ್ರು, ಅವ್ರಿಗೆ ಎಷ್ಟು ಓಟ್ ಬಿದ್ದಿದ್ದು? 65,000 ಓಟ್ ಬಿದ್ದಿದ್ದು. ಯಾರಿಗೆ? ಇದ್ರ ಹಿಂದೆ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ 2023 ಕ್ಯಾಂಡಿಡೇಟ್ ಏನಾಗಿದ್ರಲ್ಲ ಅವ್ರಿಗೆ 65,000 ಓಟ್ ಬಿದ್ದಿತ್ತು. ಅವ್ರಿಗೆ ಹೆಚ್ಚು ಬೀಳಾರ್ದು ಓಟ್ ಮಂದಿಗೆ ಏನ್ ಹಾಕಿಸ್ತಾರ್ರಿ ಅವ್ರ ಓಟು? ಈಗ ವಿನೋದ್ ಅಸೂಟಿ ಅವರಿಗೆ ಪಕ್ಷದ ಓಟು, ಅವ್ರ ಅಭಿಮಾನಕ್ಕಾಗಿ ಇಲ್ಲೆಲ್ಲ ಸಂಘಟನೆ ಮಾಡಿದ್ರು ಖಾದ್ರಿ ಸಾಹೇಬರು, ಪಾರ್ಟಿಯಿಂದ ರಿವೋಕ್ ಆತವ್ರಿಗೆ, ಆ ನಂತರ ಸಂಘಟನೆ ಮಾಡಿದ್ರು, ಅವ್ರ ಮುಖಾಂತರ ಅಷ್ಟು ಓಟ್ಗಳು ಬಂದಿದಾವೆ. ಸುಮ್ಮನೆ ನನ್ನಿಂದ ಬಿದ್ದೈತೆ ಅವರಿಂದ ಬಂದೈತೆ ಅಂತೇಳಿ ತಮ್ಮ ದುಬ್ಬವನ್ನ ತಾವ ಚಪ್ಪರ್ಸ್ಕೋಬಾರ್ದು.
ಒಂದು ವೇಳೆ ಈಗ ವಿನೋದ್ ಅಸೂಟಿ ಅವರು ಲೋಕಸಭೆಯಲ್ಲಿ ಪರಾಭವಗೊಂಡಿದ್ದಾರೆ, ಒಂದು ವೇಳೆ ವಿನೋದ್ ಅಸೂಟಿ ಅವರು ನಿಮ್ಮ ಕಾಂಗ್ರೆಸ್ ಪಕ್ಷದ ಅರ್ಜಿ ಅಭ್ಯರ್ಥಿ ಅಂತ ಶಿಗ್ಗಾಂವ್ಗೆ ನೋಡಿದ್ರೆ ನಿಮ್ಮ ಅಭಿಪ್ರಾಯ ಯಾವ ರೀತಿ ಇದೆ?
ನೋಡ್ರಿ, ಪಕ್ಷ ಗುರುತಿಸಿ ಕೊಟ್ಟಿದೆ, ಇಂದು MP ticket ಕೊಟ್ಟಿದ್ದಾರೆ. ಎಲ್ರಿಗೂ ಸಮಾನವಾಗಿ ಹಕ್ಕಂತ ನಮ್ಮ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ. ಖಾದ್ರಿ ಅವರು ಕಳೆದ ಬಾರಿ ಟಿಕೆಟ್ ಅನ್ನ ಬಿಟ್ಟು ಕೊಟ್ಟಿದ್ದಾರೆ, ಅವ್ರಿಗೂ ಕೊನೆ ಹಂತದಾಗ ಟಿಕೆಟ್ ತಪ್ಪಿತು. ಹೈಕಮಾಂಡ್ ಏನ್ ನಿರ್ಣಯ ತಗೊಂಡ್ರು ಅದಕ್ಕೆ ಬದ್ಧವಾಗಿದ್ದು ಅವರು ಪಕ್ಷದ ಎಲೆಕ್ಷನ್ ಮಾಡಿ ಸುಮ್ಮನಾಗಿದ್ದಾರೆ. ಈಗ ಮೊನ್ನೆ ತಾನೇ ಹೈಕಮಾಂಡ್ ಅವರು ಒಂದು ನಿರೀಕ್ಷೆ ಇಟ್ಟಿದ್ದಾರೆ, ಒಳ್ಳೆ ಅಭ್ಯರ್ಥಿ ಕೊಡ್ಬೇಕಂತೇಳಿ. ಅದರಲ್ಲಿ ಖಾದ್ರಿ ಅವರು ಯಾಕೆ ಆಗ್ಬಾರ್ದು? ಮತ್ತೊಂದು ಏನ್ ನಿಲುವು ಐತೆ ಅಂದ್ರೆ, ಇಲ್ಲಿ ಶಿಗ್ಗಾಂವ್ ಸವಣೂರ್ ಮತದಾರರು ಲೋಕಲ್ದವ್ರು ಕೊಡ್ಬೇಕು, ಮೈನಾರಿಟಿ ಅವ್ರು ಕೊಡ್ಬೇಕಂತ ಒಂದು ಮನೋಭಾವನೆ ಐತಿ. ನೋಡ್ರಿ, ಇಲ್ಲಿ ಅಖಂಡ ಧಾರವಾಡ ಜಿಲ್ಲಾದಾಗ ಎಲ್ಲಾ ಸಮುದಾಯದವರಿಗೆ ಎಲ್ಲಾ ಮತಕ್ಷೇತ್ರದಲ್ಲಿ 60,000, 70,000, 1 ಲಕ್ಷದ ಮತ ಇದೆ. ಯಾರ್ದಿದೆ? ಮೈನಾರಿಟಿ ಮತ ಇದೆ. ಆದ್ರೆ ಅನುಭವಿಸೋದು ಯಾರೇ ಅಧಿಕಾರ? ಇತರೆ ಹಿಂದೂ ಸಮಾಜದವ್ರು ಅನುಭವಿಸ್ತಾರ ಅಧಿಕಾರವನ್ನ. ಬಟ್ ಮೈನಾರಿಟಿ ಅವ್ರು ಬರೀ ಓಟ್ ಹಾಕಕ್ ಕಷ್ಟ ಆದ್ರೆ ಅಧಿಕಾರ ಅವ್ರು ಅನುಭವಿಸೋದು ಯಾವಾಗ? ಹಾಗಾಗಿ ಇದೊಂದು ಬಾರಿ ಮೈನಾರಿಟಿಗೆ ಅವಕಾಶ ಕೊಡ್ಲಿ ಶಿಗ್ಗಾಂವ್ ಸವಣೂರು ಉಪಚುನಾವಣೆಯಲ್ಲಿ.
ಈಗ ರಾಜ್ಯದಲ್ಲಿ ಎಲ್ಲರಿಗೂ ಗೊತ್ತಿದೆ, ವಿಶೇಷವಾಗಿ ಎರಡು ಬಣ ಇತ್ತು, ಈಗ ಮೂರು ಬಣ. ಒಂದು ಮಲ್ಲಿಕಾರ್ಜುನ್ ಖರ್ಗೆ ಬಣ, ಮತ್ತೆ ಸಿದ್ದರಾಮಯ್ಯ ಸಾಹೇಬ್ರ ಬಣ, ಮತ್ತೆ ಒಂದ್ ಕಡೆ DKಶಿ ಬಣ. DKಶಿ ಬಣದಲ್ಲಿ ಪಠಾಣ್ ಅವರು ಗುರುತಿಸ್ಕೊಂಡಿರ್ತಾರೆ, ಮತ್ತೆ ಖಾದ್ರಿ ಸಾಹೇಬ್ರು ಸಿದ್ದರಾಮಯ್ಯ ಬಣದಲ್ಲಿ. ಎಲ್ಲ ಒಂದ್ ಕಡೆ ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಸಿಗ್ಲೇಬೇಕು, ಅವರೇ ಈ ಬಾರಿ ಅಭ್ಯರ್ಥಿ ಆಗ್ಬೇಕು ಅಂತ ಇದ್ ಮಾಡ್ತೀರಾ. ಒಂದ್ ವೇಳೆ ಸಿಗ್ಲಿಲ್ಲ ಖಾದ್ರಿ ಸಾಹೇಬ್ರಿಗೆ, ಮತ್ತೆ ಬೇರೆ ಸಿಕ್ಕಿದ್ರೆ ನಿಮ್ಮ ನಡೆ ಯಾವ ರೀತಿ?
ಖಂಡಿತ ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಸಿಗುತ್ತೆ, ಯಾವುದೇ ತರದ ಬಣ ಇಲ್ಲ. ಯಾವ್ದಾರ ಬಣ ಇದ್ರೆ ಅದು ಒಂದೇ ಬಣ, ಕಾಂಗ್ರೆಸ್ ಬಣ ಅನ್ನೋ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಅಲ್ಲ ಸರ್, ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಒಂದ್ ವೇಳೆ ಈಗ ಕಳೆದ ಬಾರಿನೂ ಭಾರಿ ವಿಶ್ವಾಸದಲ್ಲಿತ್ತು, 2023ರ ಚುನಾವಣೆಯಲ್ಲಿ ಖಾದ್ರಿ ಸಾಹೇಬ್ರ ಟಿಕೆಟ್ ಸಿಗುತ್ತೆ ಅಂತ ಬೇರೆಯವ್ರಿಗೆ ಸಿಕ್ತು.
ಹೌದು. ಹೌದು.
ಇಂತಹ ಸಂದರ್ಭದಲ್ಲಿ
ಈಗ ನೋಡ್ರಿ, ಕೆಲವೊಬ್ಬರು 2023ರ ಚುನಾವಣೆ ಒಳಗಡೆ ಟಿಕೆಟ್ ಕೊಡ್ತೇವಂದ್ರು ಬ್ಯಾಡ ಅಂದ್ಕೊಂಡ್ ಬಂದಿದ್ದಾರೆ ವಾಪಸ್ ಕೆಲವೊಬ್ಬರು ಅಭ್ಯರ್ಥಿಗಳು. ನಮ್ ಖಾದ್ರಿ ಸಾಹೇಬ್ರು ಕೊನೆ ಹಂತದ ಮಠ ಟಿಕೆಟ್ ಕೊಡ್ರಿ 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 ಅಂತ ಕೇಳಿದಾಗ ಅವರು ಇದೊಂದ್ ಬಾರಿ ಅಭ್ಯರ್ಥಿ ಬೇರೆ ಮಾಡ್ತೀವಿ ಅಂತೇಳಿ ಮಾಡಿದ್ರು. ಯಾವ ಅಭ್ಯರ್ಥಿ ಮಾಡಿದ್ರೇನ್ರಿ, ಮತ್ತು ಖಾದ್ರಿ ಸಾಹೇಬ್ರಕ್ಕಿಂತಾನು ಹೆಚ್ಚು ಕಮ್ಮಿನ ತಗೊಂಡಿದಾರೆ ಓಟು. ಖಾದ್ರಿ ಸಾಹೇಬ್ರು 2018ರ ಚುನಾವಣೆಯಲ್ಲಿ 8,000, ಈ ಕಳೆದ 2023ರ ಚುನಾವಣೆ ಅಭ್ಯರ್ಥಿ ಸೋತಿರ್ತಕ್ಕಂಥದ್ದು ಎಷ್ಟ್ರಿ? 36,000 ಓಟು. ಅಷ್ಟು ಹಿನ್ನಡೆಯಿಂದ ಸೋತಿದ್ದಾರೆ. ಹಾಗಾಗಿ ಯಾರು ಒಳ್ಳೆ ಅಭ್ಯರ್ಥಿ ಅಂತ ತಮ್ಗೆ ಗೊತ್ತಾಗ್ತದಲ್ಲ.
ಆಯ್ತು ಸರ್, ಈಗ ರಾಜು ಕುನ್ನೂರ್ ಅವರು ಫೈಟ್ ಮಾಡ್ತಾ ಇರ್ತಕ್ಕಂಥದ್ದು, ಮತ್ತೆ ಖಾದ್ರಿ ಸಾಹೇಬ್ರು ಫೈಟ್ ಮಾಡ್ತಾ ಇರ್ತಕ್ಕಂಥದ್ದು, ಎಲ್ಲೊಂದ್ ಕಡೆ ಪಟ್ಟಣ ಫೈಟ್ ಮಾಡ್ತಾ ಇರ್ತಕ್ಕಂಥದ್ದು, ಎಲ್ಲೊಂದ್ ಕಡೆ ಈ ಮೈನಾರಿಟಿ ಹೊರತುಪಡಿಸಿ ರಾಜು ಕುನ್ನೂರ್ ಸಿಕ್ಕಿದ್ರೆ ನಿಮ್ಮ ನಡೆಯಕ್ಕೆ?
ನೋಡ್ರಿ, ರಾಜು ಕುನ್ನೂರ್ ಸಾಹೇಬ್ರಿಗೆ ಮೊನ್ನೆ ತಾನೇ ಪ್ರಧಾನ ಕಾರ್ಯದರ್ಶಿಯಾಗಿ ಒಂದು ಹುದ್ದೆಯನ್ನು ಕೊಟ್ಟಿದ್ದಾರೆ. ಪಕ್ಷಕ್ಕಾಗಿ ದುಡಿಲಿ, ಪಕ್ಷಕ್ಕಾಗಿ ಎಲ್ಲ ಕಾರ್ಯಕರ್ತರನ್ನು ಒಗ್ಗೂಡಿಸ್ಲಿ, ಒಗ್ಗೂಡಿಸ್ಕೊಂಡು ಪಕ್ಷಕ್ಕಾಗಿ ದುಡಿಲಿ. ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಅವಕಾಶ ಇದೆ, ಆದ್ರೆ ಈಗಿಲ್ಲ. ಮುಂದಿನ ದಿನಮಾನದಾಗ ಅವ್ರಿಗೆ ಅವಕಾಶ ಇದೆ, ಇಲ್ಲ ಅಂತೇನಿಲ್ಲ.
ಒಂದ್ ವೇಳೆ ನೀವು ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಸಿಗ್ಲೇಬೇಕು, ಅವ್ರನ್ನ ಗೆಲ್ಸೇ ಗೆಲ್ಲಿಸ್ತೀವಿ ಅಂತ ತಾವು ಇದು ಮಾಡ್ತಾ ಇದ್ದೀರಾ.
ಹೌದು.
ಒಂದ್ ವೇಳೆ ಅವ್ರು ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಬಂಡಾಯ ಸ್ಪರ್ಧೆ ಮಾಡಿಸ್ತೀರಾ ನೀವು ಅವ್ರ ಬೆಂಬಲಿಗರಾಗಿ?
ಅಲ್ಲಲ್ಲ, ಖಂಡಿತ ಟಿಕೆಟ್ ಅವ್ರಿಗೆ ಕೊಡ್ಬೇಕು, ಬಂಡಾಯವಂತೇನಿಲ್ಲ. ಅಕ್ಕ ಪಕ್ಷ ಕಟ್ಟದವ್ರೇ ಅವ್ರಿಲ್ಲಿ. ಈಗ ನೋಡ್ರಿ ಏನಾಗ್ಬಿಟ್ಟಿದೆ ಶಿಗ್ಗಾಂವ್ ಸವಣೂರ್ ಪರಿಸ್ಥಿತಿ. ನಿಜವಾಗಿ ಹೇಳ್ಬೇಕಂದ್ರ ಒಂದ್ ಮಾತ, ಹುತ್ತ ಕಟ್ಟಿದ್ಯಾರು? ಹುತ್ತ ಕಟ್ಟಿದ್ದು ಮತ್ತೊಬ್ಬರು, ಬಂದದ್ರ ಹೊಕ್ಕೊಂಡಿದ್ ಹಾವುಗಳ ಬಾಳ. ಏನ್ ಸರ್, ಹುತ್ತ ಕಟ್ಟಿದ್ದು ಬೇರೆಯವರು, ಬಂದ್ ಹಾವು ಹೊಕ್ಕೊಂಡವ ಅದ್ರಾಗ ಅಷ್ಟ.
ಅಲ್ಲ, ಈಗ ನಾರ್ಮಲ್ ಆಗಿ ಗಾದೆನೂ ಹಂಗೆ ಇದೆ ಬಿಡಿ. ಈಗ ಗೆದ್ಲು ಹುಳನೇ ಕಟ್ಟೋದು ಉತ್ತಮ, ಆದ್ರೆ ಮುಂದೆ ಉಳಿಯೋದು ಹಾವುಗಳೇ ಉಳಿತೇ ಒಂದು ಸರ್ವೇ ಸಾಮಾನ್ಯ.
ಅದೇ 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 ಹೌದು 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 ಹೌದು.
ಏನ್ ಸರ್, ಈಗ ನಾನ್ ಕೇಳೋದು, ಒಂದ್ ವೇಳೆ ನೀವು ಕರೆಕ್ಟ್ ಆಗಿ ಸ್ಪಷ್ಟನೆ ಕೊಡ್ತಾ ಇಲ್ಲ, ಆದ್ರೆ ಸಾಹೇಬ್ರಿಗೆ ಏನೋ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಏನಾದ್ರು ಬೇರೆ ಪಕ್ಷದಿಂದ ಇದ್ ಮಾಡ್ತೀರೋ ಅಥವಾ ಬೇರೆ ಪಕ್ಷಕ್ಕೆ ಏನಾದ್ರು ಇದ್ ಮಾಡ್ತೀರೋ?
ಅದು ನೋಡ್ರಿ, ನಮ್ಮ ಖಾದ್ರಿ ಸಾಹೇಬ್ರ ನಿಲುವುದು ಅವ್ರಿಗೇ ಕೇಳ್ಬೇಕಾಗ್ತದೆ.
ಅಲ್ಲ, ನೀವು ಅವ್ರ ಬೆಂಬಲಿಗರಲ್ಲ ಸರ್?
ನಾವ್ರ ಬೆಂಬಲಿಗರು, ನಾವು ಪಕ್ಷ ಟಿಕೆಟ್ ತಗೋಬೇಕು, ಪಕ್ಷದ ಪರವಾಗಿನ ನಾವು ದುಡಿಬೇಕಂತೇಳಿ ನಮ್ಮ ಉದ್ದೇಶ ಇದೆ.
ನೋಡ್ರಿ,
ಈಗ ಹೇಳಿ ಸರ್,
ನೀವು ಕೇಳ್ತಾ ಇರೋ ಪ್ರಶ್ನೆ, ನಾಳೆ ರಾಜು
ಹೇಳಿ ಸರ್.
ಈಗ ರಾಜು ಕುನ್ನೂರವ್ರಿಗೆ ಟಿಕೆಟ್ ಕೊಟ್ಟರೆ ಖಾದ್ರಿ ಸಾಹೇಬರು ಬೆಂಬಲಿಗರ ಅಭಿಪ್ರಾಯ ಏನಂತೇಳಿ ತಾವು ಕೇಳ್ತಾ ಇದ್ದೀರಿ. ಇವಾಗ ನಾವು ಖಾದ್ರಿ ಸಾಹೇಬರಿಗೆ ಅಕಸ್ಮಾತ್ ಟಿಕೆಟ್ ಸಿಗಲಿಲ್ಲ, ರಾಜು ಕುನ್ನೂರವ್ರಿಗೆ ಟಿಕೆಟ್ ಸಿಕ್ತಂದ್ರೆ ನಾವೆಲ್ಲ ಖಾದ್ರಿ ಸಾಹೇಬ್ರವರು ನಾವು ಬೆಂಬಲಿಗರು. ನಾವು ಖಾದ್ರಿ ಸಾಹೇಬ್ರವ್ರನ್ನ ಅವ್ರು ಚರ್ಚೆ ಮಾಡಿ ಅವ್ರು ಏನು ಹೈಕಮಾಂಡಿಗೆ ತಿಳಿಸ್ತಾರೆ ಅದ್ರ ಮೂಲಕವಾಗಿ ನಾವು ನಡೆಯಿದೆ ಮುಂದಿನ ನಡೆ.
ಓಕೆ ಸರ್, ಯಾವ ರೀತಿ ಇದೆ? ಸಾಕಷ್ಟು ಈಗ ಹೇಳಿದ್ರಿ ಏನು ಉತ್ಥಾನ ಗೆದ್ದಲು ಕಟ್ಟುತ್ತೆ, ಆದ್ರೆ ಹಾವುಗಳು ಬಂದು ಹೊಡಿತವೆ ಅಂತ. ಇನ್ನು ಹಾವುಗಳು ಯಾವ ಡೆವಲಪ್ಮೆಂಟ್ ಮಾಡಿಲ್ವೋ ಶಿಗ್ಗಾಂವ್ನ?
ನೋಡ್ರಿ, ಕ್ಷೇತ್ರದಲ್ಲಿ ಇಲ್ಲಿವರೆಗೂ ಕೂಡ ಅವರು ಶಾಸಕರಾದರೆ ಡೆವಲಪ್ಮೆಂಟ್ ಆಗುತ್ತೆ. ಈಗ ನಮ್ಮ ಅಜ್ಜಂಪೀರ್ ಖಾದ್ರಿ ಸಾಹೇಬರು ಹಿಂದೊಮ್ಮೆ ಈ ಕ್ಷೇತ್ರದ ಶಾಸಕರಿದ್ರು. ಅವಾಗ ಅವರು ಡೆವಲಪ್ಮೆಂಟ್ ಮಾಡಿದ್ದಾರೆ, ಸಾಕಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ಸಾಕಷ್ಟು ಜನರು ಅವ್ರಿಗೆ ಪರಿಚಯ ಇದ್ದಾರೆ. ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲಿ ಹೋದ್ರೂ ಕೂಡ ಅವರು ಒಂದು 300ರಿಂದ 400 ಮಂದಿನ ಹೆಸರಿಟ್ಟು ಕರೀತಾರೆ. ನಾನು ಸರ್ವಸಾಮಾನ್ಯ ನನ್ನ ಸರ್ವೆ ಪ್ರಕಾರ ಹೇಳತ್ತೀನಿ, ಯಾಕಂದ್ರೆ 1000 ಮ್ಯಾಗೂ ಕರೆದ್ರು ಕರೆದ್ರೆ ಹೇಳಕ್ ಬರೋದಿಲ್ಲ. ಯಾಕಂದ್ರೆ ನಾ ಇಲ್ಲಿವರೆಗೆ ಅವ್ರ ಜೋಡಿ ನಿಂತ್ಕೊಂಡು ನೋಡಿರೋ ಪ್ರಕಾರ ಒಂದು ಕಮ್ಮಿ ಅಂದ್ರು 300 ಜನ ಹೆಸರನ್ನ ಅವರು ಒಂದು ಊರಲ್ಲಿ ಒಂದು ಹಳ್ಳಿಯಲ್ಲಿ ಕರೀತಾರೆ. ಅಂದ್ರೆ ಅವ್ರಿಗೆ ಯಾವ ಥರ ಒಂದು ಶಕ್ತಿ ಇದೆ ಅಂತ ತಮ್ಮ ತಿಳ್ಕೊಬೇಕಾಗತ್ತೆ.
ಮಾಜಿ ಮುಖ್ಯಮಂತ್ರಿಗಳ ಒಂದು ರೀತಿ ಕ್ಷೇತ್ರವಾಗಿತ್ತು ಶಿಗ್ಗಾಂವ್ ಕ್ಷೇತ್ರ. ಪ್ರಕಾರ ಏನು ಅಭಿವೃದ್ಧಿ ಕಂಡಿದ್ಯಾ ಶಿಗ್ಗಾಂವ್?
ನೋಡ್ರಿ, ಪ್ರತಿಯೊಬ್ಬ ಶಾಸಕರು ಅವ್ರ ಕ್ಷೇತ್ರದಲ್ಲಿ ಅವ್ರು ಯಾವಾಗ MLA ಇರ್ತಾರೋ ಅವಾಗ ಒಂದು ಕೆಲಸ ಮಾಡಿರ್ತಾರೆ. ಅದನ್ನ ನಾವೇನು ಈಗ ನೋಡ್ರಿ, ಈಗ ಒಂದು ಕೆಲಸ ಮಾಡಿದರೆ, ಇವತ್ತೊಂದು ರೋಡ್ ಮಾಡಿದರೆ ಅದು ರೋಡ್ ಕಾಯಮಾಗಿ ಉಳಿಯೋದಿಲ್ಲಲ್ಲ. ಅದು ಮತ್ತೆ ರೋಡು ಮತ್ತೆ ತೆಗ್ದು ಬೀಳುತ್ತೆ, ಮತ್ತೊಮ್ಮೆ ಆಗುತ್ತೆ, ಮತ್ತೊಬ್ರು ಶಾಸಕರು ಬರ್ತಾರೆ, ಮತ್ತೊಬ್ರು ಮಾಡ್ತಾರೆ. ಪ್ರತಿ ಒಮ್ಮೆ MLA ಎಲೆಕ್ಷನ್ಗೆ ಕ್ಷೇತ್ರವಾರ ಕೆಲಸ ಆಗೇ ಆಗ್ತವೆ, ಅದನ್ನ ಹೇಳಕ್ಕಿಲ್ಲ.
ಸರ್, ಈಗ ಒಟ್ಟಾರೆ ಏನಪ್ಪಾ ಅಂತಂದ್ರೆ ಖಾದ್ರಿ ಅವ್ರಿಗೆ ಟಿಕೆಟ್ ಕೊಡ್ಬೇಕು ಅಂತ ನೀವು ಹೇಳಿದ್ರಿ.
ಹೌದು,
ಹೌದೌದು ಹೌದು.
ಏನಾದ್ರು ಮನವಿ ಏನಾದ್ರು ಸಲ್ಲಿಸ್ತೀರಾ ನೀವು? ಹೈಕಮಾಂಡ್ಗೆ ಕೊಟ್ಟಿದ್ದೀರಾ?
ಈ ಹೈಕಮಾಂಡ್ಗೆಲ್ಲ ಮನವಿ ಸಲ್ಲಿಸೋದೇನು ಎಲ್ಲ ಮೀಡಿಯಾ ಮುಖಾಂತರ, ಇದೇ ತರ ಮುಖಾಂತರ ಎಲ್ಲ ಮುಗಿದೆ. ಅದೇ ತರ ಮಾಹಿತಿ ಹೋಗ್ತಾ ಇದೆ.
ಈ ಹಿಂದೆನೂ ಕೂಡ ಹೋಗಿ ನಾವು ಸಾಹೇಬರಿಗೆ ಎಲ್ಲ DK Shivakumar ಸಾಹೇಬ್ರಿಗಾಯ್ತು, ಸಿದ್ದರಾಮಯ್ಯ ಸಾಹೇಬ್ರಿಗಾಯ್ತು, ಹಿಂದೆಲ್ಲ ನಾವೆಲ್ಲ ಮನವಿ ಮಾಡಿದ್ದೇವೆ. ಯಾ 23ನೇ ಚುನಾವಣೆ ವೇಳೆ ಅವಾಗ ನಮ್ಮ ಸಾಹೇಬ್ರಿಗೆ ಟಿಕೆಟ್ ತಪ್ಪಿತು. ಅನಿವಾರ್ಯದಿಂದ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಉಳಿದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದವನಿಗೆ ದುಡಿದ್ವಿ ಎಲ್ಲರೂ ಸೇರಿ. ಈಗ ಮತ್ತೆ ಮರು ಚುನಾವಣೆ ಬಂದೈತಿ, ಈ ಸತಿ ಅವ್ರಿಗೆ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ನಾ
ಏನ್ ಸರ್ ಇದು ಲೋಕಸಮರದಲ್ಲಿ ಒಂದ್ ರೀತಿ ಲೀಡಿಂಗ್ ಸಂಬಂಧಿಸಿದಂತೆ ಈಗ ಒಂದ್ ರೀತಿ ಸಾಕಷ್ಟು ಚರ್ಚೆಗಳು ಆಗ್ತಾ ಇದಾವಲ್ಲ, ಇದ್ರ ಬಗ್ಗೆ ನೀವೇನು ಅಭಿಪ್ರಾಯ ಪಡ್ತೀರಾ?
ಅಂದ್ರೆ ಲೀಡಿಂಗ್ ಅಂದ್ರೆ ಎದ್ರ ಬಗ್ಗೆ?
ಒಂದ್ ರೀತಿ ಈಗ ಲೀಡ್ ಅಂತೂ ಆಗಿದೆ ಕಾಂಗ್ರೆಸ್ ಅವರಿಗೆ, ವಿಶೇಷವಾಗಿ ಶಿಗ್ಗಾಂವ್ ಕ್ಷೇತ್ರ.
ಹಾ,
ಒಂದ್ ಕಡೆ ಪಠಾಣ್ ಅವರು ನನ್ನಿಂದ ಆಗಿರೋದು, ನನ್ನ ಒತ್ತಡದಿಂದ ಅಂತ ಅವ್ರು ಹೇಳ್ತಾರೆ. ಈಗ ಖಾದ್ರಿ ಸಾಹೇಬ್ ಬೆಂಬಲಿಗರು ಒಂದ್ ಕಡೆ ಇದೆ ಹೇಳ್ತಾರೆ, ಒಂದ್ ಕಡೆ ಸಿದ್ದರಾಮಯ್ಯ ಅವರ ಒಂದ್ ರೀತಿ ಗ್ಯಾರಂಟಿ ಸರ್ಕಾರದಿಂದ ಬಂದಿರೋದು ಇದು, ಮತ್ತೆ ವಿನೋದ್ ಅಸೂಟಿ ಅವರ ಸಂಘಟಿತ ಪ್ರಯತ್ನದಿಂದ ಬಂದಿರೋದು. ನಿಮ್ಮ ಒಂದು ಅಭಿಪ್ರಾಯ ಯಾವ ರೀತಿ ಇದೆ?
ನೋಡ್ರಿ, ಪ್ರತಿಯೊಬ್ಬ ಇವತ್ತು ಕ್ಷೇತ್ರದಲ್ಲಿ ಸದಾ ಅಜ್ಜಂಪೀರ್ ಖಾದ್ರಿ ಸಾಹೇಬರು ಸತತವಾಗಿ 30 ವರ್ಷದಿಂದ ಇಲ್ಲಿ ದುಡಿದಂಥ ವ್ಯಕ್ತಿ. ಅವರಿಗೆ ಇಲ್ಲಿ ಎಲ್ಲರ ಬಗ್ಗೆ ಯಾವ ರೀತಿಯಾದ ಒಂದೊಂದು ಶಕ್ತಿ ಇದೆ. ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ವಿನೋದ್ ಅಸೂಟಿ ಅವರಿಗೆ ಟಿಕೆಟ್ ಕೊಟ್ಟರು. ಆ ಟಿಕೆಟ್ ಕೊಟ್ಟಿರೋ ಸಂದರ್ಭದಲ್ಲಿ ಹಾಗೆ ನಮ್ಮ ನಾಯಕರು ಮಾತಾಡಿದ್ರು, ನಮ್ಮ ಸಾಹೇಬರು ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಈ ಸತಿ ಲೋಕಸಭಾ ಚುನಾವಣೆಯಲ್ಲಿ ವೋಟ್ ಹಾಕಿಸುವ ಮೂಲಕ ವಿನೋದ್ ಅಸೂಟಿಗೆ ಇಲ್ಲಿ ಶಿಗ್ಗಾಂವ್ ಸವಣೂರು ವತಿಯಿಂದ ಒಳ್ಳೆ ಉತ್ತಮ ರಿಸಲ್ಟ್ ಅನ್ನು ಕೊಟ್ಟಿದ್ದಾರೆ ಅಂತ ಹೇಳಿ.
ಧನ್ಯವಾದಗಳು. ಹೇಳಿ ಸರ್, ಹೇಳಿ.
ಈಗ ನೀವು ಮೊನ್ನೆ ಕಳೆದ ಲೋಕಸಭಾ ಎಲೆಕ್ಷನ್ ನಲ್ಲಿ ಲೀಡ್ ಹೆಚ್ಚಿಗೆ ಆಯ್ತು ಅಂತ ಕೇಳಿದ್ರಿ, ಯಾಕೆ ಲೀಡ್ ಹೆಚ್ಚಿಗೆ ಆಯ್ತು ಅಂತೇಳಿ. ಈಗ ಕಳೆದ ಲೋಕಸಭಾಕ್ಕಿಂತ ಅದ್ರ ಹಿಂದೆ 2019 ಲೋಕಸಭಾ ಎಲೆಕ್ಷನ್ ಒಳಗ ನಮ್ಮ ಅಭ್ಯರ್ಥಿ ವಿನಯ್ ಕುಲಕರ್ಣಿ ಅವರು ಆಗಿದ್ರು. ವಿನಯ್ ಕುಲಕರ್ಣಿ ಅವರು ಪ್ರಭಾವಿ ಪಂಚಮಸಾಲಿ ಸಮಾಜದ ನಾಯಕರು. ಅವ್ರ ಅಭ್ಯರ್ಥಿ ಆದಾಗ ನಮ್ಮ ಕ್ಷೇತ್ರದೊಳಗ ಬಿಜೆಪಿ ಹೆಚ್ಚಿಗೆ ಇತ್ತು. ಆದ್ರೆ ಈ ಸರಿ ವಿನೋದ್ ಅಸೂಟಿ ಅವರು ಕ್ಯಾಂಡಿಡೇಟ್ ಆಗಿದ್ರಿಂದ ನಮ್ಮ ಕುರುಬ ಸಮಾಜ, ವಿಶೇಷವಾಗಿ ನಾನು ಒಬ್ಬ ಕುರುಬ ಸಮಾಜಕ್ಕೆ ಸೇರಿದವನು, ಈ ರಾಜಕಾರಣದಾಗ ಏನ ಹೇಳಿದ್ರು ಜಾತಿ ಕಾರ್ಡ್ ಪ್ಲೇ ಆಗೇ ಆಕತಿ ಯಾವ್ದೇ ಕ್ಷೇತ್ರದಾಗಿದ್ರು. ಅದನ್ನ ಯಾರು ಒಪ್ಕೊಳ್ಳಲ್ಲ ಪ್ರತ್ಯಕ್ಷವಾಗಿ, ಆದ್ರೆ ಪರೋಕ್ಷವಾಗಿ ಒಪ್ಕೊಳ್ಬೇಕಾಕತಿ. ಕಳೆದ ಲೋಕಸಭಾ ಎಲೆಕ್ಷನ್ ಒಳಗ ಕಾಂಗ್ರೆಸ್ ಪಕ್ಷ ವಿನೋದ್ ಅಸೂಟಿ ಅವರಿಗೆ ಟಿಕೆಟ್ ಕೊಡ್ತು. ಜಾತಿ ಲೆಕ್ಕಾಚಾರ ನೋಡಿದ್ರ ಶಿಗ್ಗಾಂವ್ ಕ್ಷೇತ್ರದಾಗ ಮೈನಾರಿಟಿ ಪ್ಲಸ್ ಕುರುಬ ನಿರೀಕ್ಷೆಗಿಂತ ಹೆಚ್ಚಿನ ಪ್ರಮಾಣದಾಗ ವೋಟ್ ಮಾಡ್ಯಾರ. ಇತರೆ ಸಮಾಜದವ್ರು ಮಾಡ್ಯಾರ, ಇಲ್ಲ ಅಂತ ಹೇಳತ್ತಿಲ್ಲ, ಬಟ್ ನಿರೀಕ್ಷೆಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕುರುಬ ಪ್ಲಸ್ ಮೈನಾರಿಟಿ ವೋಟ್ ಮಾಡಿದ್ರಿಂದ ಇಲ್ಲೇ ಕಾಂಗ್ರೆಸ್ ಪಕ್ಷ ಹೆಚ್ಚಿನ ಮತ ಪಡೆದೈತಿ. ಬೇಕಂದ್ರೆ ನೀವು ಪ್ರತಿ ಬೂತ್ ವೈಸ್ ಲೆಕ್ಕ ತೆಗೆದು ನೋಡ್ಬೋದು, ಎಲ್ಲಿ ಕುರುಬ ಸಮಾಜ ಐತಿ, ಎಲ್ಲಿ ಮೈನಾರಿಟಿ ಐತಿ, ಅಲ್ಲೇ ಕಾಂಗ್ರೆಸ್ ಲೀಡ್ ಆಗೈತಿ. ಅದ್ರ ಜೊತೆಗೆ ಖಾದ್ರಿ ಸಾಹೇಬ್ರನ್ನ ಏನು ಪಕ್ಷಕ್ಕೆ ಒಳ್ಳೆ ಸೇರ್ಪಡೆ ಮಾಡ್ಕೊಂಡ್ರು, ಅದ್ರ ಪ್ರಭಾವ ಕೂಡ ಈ ಎಲೆಕ್ಷನ್ನಾಗ ಬೀರೈತಿ. ಅದನ್ನ ಕೆಲವೊಂದಿಷ್ಟು ಜನ ನಮ್ಮಿಂದನ 91,000 ಓಟ್ ಬಿದ್ವು, ನಮ್ಮಿಂದನ ಇಲ್ಲೇ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಮತಗಳು ಬಿದ್ವು ಅಂತ ಕ್ರೆಡಿಟ್ ತೊಗೊಳತ್ತಾರ. ಇಲ್ಲೇ ಕ್ರೆಡಿಟ್ ತಗೊಳ್ಳಂತ ಪ್ರಶ್ನೆನೇ ಬರಂಗಿಲ್ಲ. ಯಾಕಂದ್ರ 2023ರ ವಿಧಾನಸಭಾ ಚುನಾವಣೆ ಒಳಗ ಅದ ಅಭ್ಯರ್ಥಿಗೆ 64,000 ಓಟ್ ಬಿದ್ವು, ಕಾಂಗ್ರೆಸ್ ಅಭ್ಯರ್ಥಿಗೆ 64,000 ಓಟ್ ಬಿದ್ವು. ಆದ್ರೆ ಅದೇ ಲೋಕಸಭಾ ಎಲೆಕ್ಷನ್ ಒಳಗ 91,000 ಓಟ್ ಬಿದ್ವು. ಸಡನ್ಲಿ ಓಟ್ ಬಿಜೆಪಿಗಿಂತ ಈ ಕ್ಷೇತ್ರದಾಗ 9,000 ಮತಗಳು ಲೀಡ್ ಬಂದ್ವು. ಯಾಕಂದ್ರೆ ಇದಿಷ್ಟ ಕುರುಬ ಸಮಾಜ ನಿರೀಕ್ಷೆಗಿಂತ ಮೀರಿ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ ಸಾಹೇಬ್ರು ನೋಡಿ ವೋಟ್ ಮಾಡೈತಿ. ಅದೇ ರೀತಿ ಈ ಕ್ಷೇತ್ರದ ಬಡವರು, ಕೂಲಿ ಕಾರ್ಮಿಕರಾತು, ಕೆಳವರ್ಗದ ಜನ ಎಲ್ಲಾ ಕೂಲಿ ಕಾರ್ಮಿಕರು, ಬಡವರು, ಈ 5 ಗ್ಯಾರಂಟಿಯ ಫಲಾನುಭವಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಮತ ಕೊಟ್ಟಿರೋದ್ರಿಂದ 9,000 ಲೀಡ್ ಹೆಚ್ಚಿಗೆ ಆಗೈತಿ. ಈ ಕ್ರೆಡಿಟ್ ಯಾರಿಗೂ ಸೇರ್ಬೇಕಾಗಿದ್ದಲ್ಲ. ಅದ್ರೊಳಗೂ ಇಲ್ಲಿ ಪರಾಜಿತ ಅಭ್ಯರ್ಥಿ ಅವ್ರು ಇವ್ರು ಏನ್ ಕ್ರೆಡಿಟ್ ತೊಗೊಳತ್ತಾರಲ್ಲ, ಈ ಕ್ರೆಡಿಟ್ ಅಂತೂ ಅವ್ರಿಗಂತೂ ಹೋಗಲ್ಲ. ಈ ಕ್ರೆಡಿಟ್ ಹೋದ್ರೆ ಸಿದ್ದರಾಮಯ್ಯ ಸಾಹೇಬ್ರಿಗೆ, ನಮ್ಮ ಕ್ಷೇತ್ರದಾಗ ಖಾದ್ರಿ ಸಾಹೇಬ್ರಿಗೆ ಮಾತ್ರ.